ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಸರ್, ಇಂದು Ashok Leyland Dosth ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟು ಸರ್ ಗಾಡಿ?
ಅದು ಮಾಡಲು ಇಪ್ಪತ್ತು.
ಓನರ್ ಎಷ್ಟಾಗಿದ್ರಣ್ಣ?
ನಾನು ಓನರು ಮೂರನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ರನ್ನಿಂಗ್ ಇದೆ. ಎರಡು ವರ್ಷ ಎಫ್ ಸಿ.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ನಾನು ಫೈನಲ್ಲು ಒಂದು ಆರು ಹೇಳ್ತೀನಿ ಸರ್.
ಅದು ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಲೋನ್ ಏನಿಲ್ಲ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ತೊಂಬತ್ತ ನಾಲ್ಕು ಸಾವಿರ ಓಡೈತೆ ಗಾಡಿ.
ಹ್ಞೂ ಹ್ಞೂ ದೋಸ್ತಲ್ಲಿ ಯಾವುದಿದು ದೋಸ್ತು?
Dost plus. Five bolt.
Dost power Steering, power steering ಬರ್ತದಾ?
ಹಾಂ, ಹೌದು, ಪವರ್ ಸ್ಟೇರಿಂಗು.
ಪವರ್ ಸ್ಟೀರಿಂಗ್ ಬರ್ತದೆ. ಹ್ಞೂ ಹ್ಞೂ ಟೈರ್ಗಳನ್ನು?
ಹೌದು. ಟೈರು ಹೊಸ ಟೈರು ಸರ್, ಅಪೋಲೋ ಹಾಕ್ಸಿದ್ದೀನಿ.
ಉಪಲ ಹಾಕ್ಸಿದ್ರಾ?
ಹೌದು.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹೌದು ಸರ್, ಎಲ್ಲ ಚೆನ್ನಾಗೈತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ದೊಡ್ಡಾಲ್ಮರ, ರಾಮೋಹಳ್ಳಿ, ಬೆಂಗಳೂರು.
ರಾಮೋಳಿ, ಬೆಂಗಳೂರಾ?
ಹಾಂ ಹಾಂ ಹೌದು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಅದೇ ಒಂದು ಆರು ಫೈನಲ್ ಹೇಳ್ತೀನಿ ಸರ್.
ಆರು ಫೈನಲ್ ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ ಇಪ್ಪತ್ತರ ಮಾಡಲ್.
ಇಪ್ಪತ್ತು.
ಓನರು?
ಓನರ್ ಮೂರನೇ ಓನರ್ ನಾನು.
ನೀವು ಓನರ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆನಾ?
ಹಾಂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಕಂಡೀಷನ್?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಬೆಂಗಳೂರಾ?
ಹಾಂ, ಎಲ್ಲ ಶೋರೂಮ್ ಸರ್ವಿಸೇ ಮಾಡಿಸಿರೋದು.
ಹಾಂ, ಎಷ್ಟು ಹೇಳ್ತೀರಾ ರೇಟು? ಆರು ಲಕ್ಷನಾ?
ಹೌದು ಸರ್.
ಫೈನಲ್ ಇದು?
ಹಾಂ, ಫೈನಲ್ ಇನ್ನೂ ಬೇಕಂದರೆ ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಕಮ್ಮಿನೇ ಮಾಡಿಕೊಡೋಣ.
ನಮ್ಮ ಕಡೆ ಮೇಲೆ ಒಂದು ಹತ್ತು ಬಿಟ್ಟು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಇನ್ನೂ ಹತ್ತು ಸಾವಿರ ಬೇಕಾದ್ರೆ ಬಿಟ್ಟೇ ಕೊಡ್ತೀನಿ.
ಹ್ಞೂ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.